ಫುಲ್ ಫುಲ್ ಬರಬೇಕು, ಬಿಲ್ಡಿಂಗ್ ಎಲ್ಲ ಬರಬೇಕು.
ಹಾಗೆ ಎಲ್ಲರೂ ಸರ್ವಸಮ್ಮತದಿಂದ ಅವರನ್ನು ಆಯ್ಕೆ ಮಾಡಿದ್ದಾರೆ. ಈ ಸರ್ವಸಮ್ಮತ ಆಯ್ಕೆಗೆ ಸಹಕರಿಸಿದಂಥ ಎಲ್ಲ ವಿರೋಧ ಪಕ್ಷದವ್ರಿಗೂ ನಾವು ಧನ್ಯವಾದಗಳು.
ಅಷ್ಟೇ.
ಅಷ್ಟೇ.
ಆಲಂಗೂರು ಶಿವಣ್ಣ ಅಂತ ಇದ್ರಲ್ಲ ಅಧ್ಯಕ್ಷ.
ಅದೇ.
ಯಾರು ಹೇಳಿದ್ದು?
ಜನ ಇಲ್ಲ ಅಂತ ಇದ್ರು.
ಮನೆಯಿಂದ ನಿಮ್ಮ ಹೆಸರು ಬರ್ತಾ ಇದೆ.
ಸರಿ, ಒಂದ್ ನಿಮಿಷ. ಇಲ್ಲಿ ಆಲಂಗೂರು ಶಿವಣ್ಣ ಅಧ್ಯಕ್ಷರು ಅಥವಾ ಕಾಂಗ್ರೆಸ್ ಪಾರ್ಟಿ
ಕೊತ್ತೂರು ಮಂಜುನಾಥ್.
ಕಾಂಗ್ರೆಸ್.
ಕಾಂಗ್ರೆಸ್ ಪಾರ್ಟಿ ವತಿಯಿಂದ ಕಾಂಗ್ರೆಸ್ ಅಲ್ಲೇ ಗೆದ್ದಿರುವಂತ ನಮ್ಮ ಗಂಗಿರೆಡ್ಡಿ ಅವರನ್ನ ಹೈಕಮಾಂಡ್ ತೀರ್ಮಾನ ಮಾಡಿದೆ. ಇದೇ ಕಾಂಗ್ರೆಸ್ ಪಾರ್ಟಿ ಇದ್ದು ಕಾಂಗ್ರೆಸ್ ಪಾರ್ಟಿ ಸಪೋರ್ಟ್ ಕೊಟ್ಟು ಬಂದಿರುವಂತ ಬಣ್ಕಲ್ ಮಂಜು ಅವರು ಉಪಾಧ್ಯಕ್ಷ ಮಾಡಿದ್ದಾರೆ ಅಷ್ಟೇ.
ಇವಾಗ ನಮ್ಮಲ್ಲಿ 10 ಜನ ಇದ್ವಿ, 10 ಜನ ಹಾಸ್ಪಿಟಲ್ ಅಧ್ಯಕ್ಷರು ಉಪಾಧ್ಯಕ್ಷರು ಕೂಡ ಇದೇನು ಯಾವ್ದನ್ನ ಕ್ಯಾಟಗಿರಿ ಏನಿಲ್ಲ, ಎಲ್ಲ ಯಾವ
ಎಲ್ಲಾದ್ರೂ
ಎಲ್ಲರೂ ಎಲಿಜಿಬಲ್.
ಅಲ್ಲ, ಅದು ನಮ್ಮ ಇಶ್ಯೂ ಬಂದು ನಾವು ಮಾತಾಡ್ತೀವಿ. ಎಲ್ಲಾದ್ರೂ ಯಾವುದೇ ಪ್ರೆಸ್ ಅಲ್ಲಿ ನಾನು ಅಧ್ಯಕ್ಷ ಆಗ್ತೀನಿ ಹೇಳಿದ್ದೀನ?
ನೀವ್ ಹೇಳಿಲ್ಲ, ಜನ
ಜನರ ನಾ ಮೊನ್ನೆ ಬಂದ್ರು ಐಪತ್ತು ಜನರನ್ನ ಇವಾಗ MLA ಅಂತ ಜನ ಅಂತ
ಅಭಿಪ್ರಾಯ. ಜನ
ಹೇಳಿದಾಗ ನಾವು ಪಸ ಮಾಡ್ಬೇಕು.
ಅಲ್ಲ, 8 ದಿವಸದಿಂದ ಶಿವಣ್ಣನೇ ಅಂತ ಇದ್ರು ಎಲ್ರು ಅಂತ ಇದ್ರು. ನಾವು ವಾಸ್ತವ ಹೇಳಿದ್ರು.
ಅಲ್ಲ, ಹೈಕಮಾಂಡ್ ಒಂದು ತೀರ್ಮಾನ.
ಅದೇ ಶಿವಣ್ಣ ಆಗಿದ್ರೆ ಅವರು ಫೈಟ್ ಮಾಡ್ತಾ ಇದ್ರು. ಶಿವಣ್ಣ ಫೈಟ್ ಮಾಡಿಲ್ಲ ಅನ್ನೋದು ನಮ್ಮ ಪ್ರಶ್ನೆ.
ಅಲ್ಲ, ಈಗ ನಾವು 10 ಜನ
ಶಿವಣ್ಣ ಏನಾರ ಕ್ಯಾಂಡಿಡೇಟ್ ಆಗಿದ್ರೆ ಇನ್ನು ಎಲೆಕ್ಷನ್ ನಡೀತಂತ ಅಂತ.
ಯಾರು ಹೇಳದಂತೆ ಡ್ಯಾನ್ಸ್ ಮಾಡೋದನ್ನೆಲ್ಲ ಡೊಂಕು ಅಂದಂತೆ. ಏ ದೊಡ್ಡ ಅದ ಡ್ಯಾನ್ಸ್ ಎಲ್ಲಿ ಬೇಕಾದ್ರೆ ಮಾಡ್ಬೋದು, ಡ್ಯಾನ್ಸ್ ಕೊಟ್ಟಿದ್ದದೆ.
ಅಲ್ಲ ಸರ್, ಅದೇನಂದ್ರೆ ಡ್ಯಾನ್ಸ್ ಅಂದ್ರೆ ನೀವು ಮಾಡೋ ಕ್ಯಾಂಡಿಡೇಟ್ ಮೇಲೆ ಅವ್ರು ಡಿಸೈಡ್ ಮಾಡ್ತಾ ಇದ್ದಾರೆ.
ಏನಂತ?
ನಿಮ್ಮಲ್ಲೇ ಆ ಕಡೆ ಹಾಕೋರಿದ್ರು, ನೀವು ಬೇರೆ ಕ್ಯಾಂಡಿಡೇಟ್ ಆಗಿದ್ರೆ ನಿಮ್ಮಲ್ಲೇ ಇದ್ಕೊಂಡು ಆ ಕಡೆ ಹಾಕ್ತಾ ಇದ್ರು ಓಟು. ಅದರಿಂದ ನಾವು ಅದ್ರ ಖಾತ್ರಿ ಅವ್ರಿಗೂ ಕೊಡಿಲ್ಲ.
ಅದಕ್ಕೆ ಆನ್ಸರ್ ಅವು ಕೊಡ್ಬೇಕು.
ಅಲ್ಲ ಅಲ್ಲ, ನೀವ್ ಹೇಳಿದ್ ನಾನು ಹೇಳ್ತಾ ಇರೋದು.
ಶಿವಕುಮಾರ್, ಅದಕ್ಕೆ ಆನ್ಸರ್ ಕಾಣ್ತಾ ಇಲ್ಲ.
ಈಗ ಎಲ್ಲ
ನಾನು ಆಸ್ಪಿರೆಂಟ್ ಅಲ್ಲ.
ಕೊತ್ತೂರು ಮಂಜುನಾಥ್ ಅವರು ಕ್ಯಾಂಡಿಡೇಟ್ ಅಂದ್ರೆ ಯಾರು ಹಾಕಲ್ಲ, ಯಾಕೆ ಬೇಡ ಅಂತ ಹೇಳಿ ಒಮ್ಮತದಿಂದ ಮಾಡಿದೀರಾ. ಅವ್ರು ಬಿಟ್ಟು ಬೇರೆಯವ್ರನ್ನ ಮಾಡಿದ್ರೆ ಇಲ್ಲೇ ಅರ್ಜೆಂಟಲ್ಲಿ ಬೇರೆ ರೀತಿಯಾಗಿ ನಮ್ಗೆ ಅದು ಅನುಕೂಲ ಆಗ್ತಾ ಇತ್ತು.
ಕೊತ್ತೂರು ಮಂಜು ಯಾವತ್ತು ಅವ್ರ ಚಿಕ್ಕಪ್ಪ ಅಂತ ಆಗ್ಲಿ ಇನ್ನೊಬ್ಬ ಅಂತ ಆಗ್ಲಿ ಯಾವತ್ತು ನೋಡಿಲ್ಲ. ಅವ್ರು ನೋಡಿರೋದು ಕಾಂಗ್ರೆಸ್ ಪಾರ್ಟಿ.
ಅಲ್ಲ, ಇನ್ನು 6 ತಿಂಗಳು ಅಷ್ಟೇ ಇರೋದು. ಅವ್ರು ಹೇಳೋದು 6 ತಿಂಗಳು ಅಷ್ಟೇ. ತಿರುಗಿ ನಾವು ತಿರುಗಿ ಗುತ್ತಿಗೆ ಯಾರೇ ಆದ್ರೂ 6 ತಿಂಗಳು.
ಅಲ್ಲ, ಈಗ ಶಿವಕುಮಾರ್ ಹೇಳಿದ್ರಲ್ಲ, ಆ ಕಡೆಯಿಂದ 3 ಓಟ್ ಹಾಕ್ತಾರೆ ಅಂತ. ಈ 3 ಓಟ್ನ ಅವ್ರು ಮೊದಲೇ ದುಡ್ಡು ಕೊಟ್ಟು ಕೊಂಡ್ಕೊಂಡ್ಬಿಟ್ಟಿದಾರಂತೆ. ಅದನ್ನು ಕೂಡ ಬಂತಲ್ಲ ಟೇಬಲ್ 20 ಲಕ್ಷ ಕೊಟ್ಟಿದ್ದೀವಿ, 20 ಲಕ್ಷ ಕೊಟ್ಟಿದ್ದೀವಿ, ಸೇರಿಸ್ಬಿಟ್ಟಿದೀವಿ, ಆಗ್ಬಿಟ್ಟಿದೆ.
ಇಲ್ಲ, ಸಮಯಾವಕಾಶ ಸಿಗ್ಲಿಲ್ಲ. ಇಲ್ಲದ್ರೆ 3 ನಮ್ದು ಅವಾಗ್ಲೇ.
ಎಲ್ಲರೂ ದುಡ್ಡಲ್ಲೇ ಕೊಟ್ಕೊಳಕ್ಕಾಗಲ್ಲ, ಮಾನದಂಡ ಅಲ್ಲ.
ಅಲ್ಲ, candidates.
ಇವಾಗ ನಾವೆಲ್ಲ ಇದೀವಿ, ದುಡ್ಡು 1 ಕೋಟಿ ಕೊಟ್ಟು ಹೋಗಲ್ಲ, 5 ಕೋಟಿ ಕೊಟ್ಟು ಹೋಗಲ್ಲ. ಈ ಕಡೆ ನಮ್ಗೆ 5 ರೂಪಾಯಿ ಎಕ್ಸ್ಪೆಕ್ಟೇಷನ್ ಇಲ್ಲ.
ಬಟ್ ಇನ್ನೊಂದೇನಂದ್ರೆ ನಿಜವಾಗ್ಲೂ ಎಲ್ಲರಿಗೂ thanks ಹೇಳ್ಬೇಕು. ಯಾಕಪ್ಪ ಅಂದ್ರೆ ಎನಿ ಕೋಆಪರೇಟಿವ್, ನಾನು ಮೊದಲೇ ಹೇಳ್ತೇವೆ, ಎನಿ ಕೋಆಪರೇಟಿವ್ ಎಲೆಕ್ಷನ್ ದಯವಿಟ್ಟು ಪಾರ್ಟಿ ಬೇಡ, ಯಾವುದೋ ದುಡ್ಡು ಬರ್ತಾ
ಎಲ್ಲ ಎಲ್ಲ ರಾಜಕಾರಣಿಗಳಲ್ಲ ಸರ್ ಇರೋದು ಇನ್ನು.
ಅಲ್ಲೇ ಬರ್ತಾ ಇದ್ದಾರೆ. ರಾಜಕೀಯ ಮಾಡೋದು, ರಾಜಕೀಯ ಸಿಂಬಲ್ ಬಂದಾಗ ಜಿದ್ದ ಜಿದ್ದ ಹೋಗ್ಬೇಕು. ಇಲ್ಲಿ ಸಿಂಬಲ್ ಸೆಲೆಕ್ಷನ್ಸು ಇಂಥ ಟೈಮಲ್ಲಿ ಹೆಂಗ್ ಗೊತ್ತಾ ಮಾಡ್ಬೇಕಂದ್ರೆ ಸಾಮರಸ್ಯವಾಗಿ ಹೋಗ್ಬೇಕು. ಜನ ಮುಂದೆ ಹೋಗೋಣ, ಜನ ಮುಂದೆ ಹೋಗಿ, ಯಾಕಂದ್ರೆ ಕೊಂಡ್ಕೊಂಡು ಕೂತ್ಕೊಳ್ಳೋದಲ್ಲ, ಜನ ಅವಮಾನ ಕೊಟ್ಟು ಕೂತ್ಕೋಬೇಕು. ಹಂಗಾಗಿ ನಾನು ಇವಾಗ ವಿನಾಮಸ್ ಮಾಡಿದ್ದಕ್ಕೆ ನಿಜವಾದ ಎಲ್ರಿಗೂ.
ಇಲ್ಲಿ ಲೋನ್ ಕೊಡೋಕ್ಕಿಂತ ಖರ್ಚು ಮಾಡ್ಬಿಟ್ಟಾರೆ, ಡೈರೆಕ್ಟ್ ಆಗಕ್ಕೆ ಜಾಸ್ತಿ ಖರ್ಚು ಮಾಡಿ ಅಷ್ಟು ಲೋನ್ ಕೊಡೋಕ್ಕಾಗಲ್ಲ ರೈತರಿಗೆ.
ಪ್ರಮಾಣ ಅಂತ ಧರ್ಮಸ್ಥಳದಲ್ಲಿ ಆಣೆ ಪ್ರಮಾಣಗಳಾಗಿದೆ ಅಂತ.
ನಾನೇ ಬಾಬಾ ಅಲ್ಲ, ಈ ಧರ್ಮಸ್ಥಳಕ್ಕೆ ಹೋಗಿದ್ವಿ, ದೇವ್ರ ಹತ್ರ ಮಾತಾಡ್ಕೊಂಡು ಬ್ಯಾಂಕ್ ಉಳಿಸಿ ಬೆಳೆಸಿ ಸ್ವಾಮಿ ಅಂತ ಅಷ್ಟೇ.
ಸರಿ, ಮೀಟಿಂಗ್ ಮಾಡೋಣ.